ಚರ್ಮದ ಕಾಯಿಲೆ ಯಾಕೆ ಬರುತ್ತೆ ಅಂದಾಗ ಮೂರು ವಿಷಯಕ್ಕೆ ಬರುತ್ತೆ ಅಂತ ಹೇಳ್ತಾರೆ. ಮೊದಲನೇದು ಆಹಾರ. ನಾವು ತಗೊಳ್ಳುವಂತಹ ಆಹಾರ ಸರಿ ಇಲ್ದಲೇ ಇದ್ದಾಗ ನಮ್ಗೆ ಈ ಚರ್ಮದ ಕಾಯಿಲೆಗಳು ಕಾಣಿಸ್ಕೊಳ್ಳುತ್ತೆ. ನಂತರ ಬರುವಂಥದ್ದು ವಿಹಾರ. ವಿಹಾರ ಅಂದ್ರೆ ನಮ್ಮ ಲೈಫ್ ಸ್ಟೈಲ್. ನಮ್ಮ ಲೈಫ್ ಸ್ಟೈಲ್ ಸರಿ ಇಲ್ಲ ಅಂದಾಗ ಕೂಡ ಕಾಣಿಸ್ಕೊಳ್ಳುವಂಥದ್ದು ಈ ಚರ್ಮದ ಕಾಯಿಲೆಗಳು. ಮೂರನೇದು ಆಚಾರ. ಆಚಾರ ಅಂತಂದ್ರೆ ನಾವು ಮಾಡುವಂತಹ ಕೆಟ್ಟ ಕೆಲಸಗಳು, ಅಂದ್ರೆ ಒಂದು ಸ್ಮೋಕಿಂಗ್ ಇರ್ಬೋದು, ಇಲ್ಲ ಆಲ್ಕೋಹಾಲ್ ಇರ್ಬೋದು, ಡ್ರಗ್ ಅಬ್ಯೂಸ್ ಇರ್ಬೋದು, ಯಾವುದೂ ಅಲ್ಲ ಬೇರೆಯವರನ್ನ ಬೈಕೊಳ್ಳುವಂಥದ್ದು ಇರ್ಬೋದು, ಬೇರೆಯವ್ರನ್ನ ನಿಲ್ಸೋದಿರ್ಬೋದು ಇದೆಯಲ್ಲ, ಅದು ಕೂಡ ನಮ್ಮ ದೇಹದಲ್ಲಿ ಹಾರ್ಮೋನ್ ವೇರಿಯೇಷನ್ಸ್ ತರುತ್ತೆ. ಅದರಿಂದ ಕೂಡ ಈ ಚರ್ಮದ ಕಾಯಿಲೆ ಬರ್ತಾ ಹೋಗುತ್ತೆ. ಇನ್ನ ವಿಹಾರ, ಲೈಫ್ ಸ್ಟೈಲ್ ಅಂತ ಬಂದಾಗಂತೂ ಹಗಲಲ್ಲಿ ಹೆಚ್ಚು ಮಲಗುವಂಥದ್ದು, ರಾತ್ರಿ ನಿದ್ರೆ ಮಾಡ್ದಲೆ ಸುಮಾರು ಟೈಮ್ ಗ್ಯಾಜೆಟ್ಸ್ ಅಲ್ಲಿ ಕಳೆಯುವಂಥದ್ದು ಮಾಡೋದ್ರಿಂದ, ಮತ್ತೆ ಯಾವುದೇ ರೀತಿಯಾದಂಥ ಫಿಸಿಕಲ್ ಆಕ್ಟಿವಿಟಿ ಮಾಡ್ದಲೇ ಇರೋದು ಅಥವಾ ಅತಿಯಾಗಿ ಮಾಡೋದು, ಎರಡೂನು, ಅಂದ್ರೆ ಕಡಿಮೆ ಮಾಡ್ದಲೇ ಇರೋದಿರ್ಬೋದು, ಅತಿ ಇರ್ಬೋದು, ಎರಡರಲ್ಲಿ ಯಾವುದೇ ಮಾಡಿದ್ರು ಕೂಡ ಈ ಚರ್ಮದ ಕಾಯಿಲೆಗಳು ಕಾಣಿಸ್ಕೊತಾ ಹೋಗುತ್ತೆ. ಅದರ ಜೊತೆಗೆ ಟೈಮ್ ಟು ಟೈಮ್ ಸರಿಯಾಗಿ ಊಟ ಮಾಡ್ದಲೆ ಯಾವುದೋ ಟೈಮಲ್ಲಿ ಮಾಡೋದು ಅಥವಾ ಪದೇ ಪದೇ ತಿಂತಾ ಇರೋದು, ಅದು ಕೂಡ ಲೈಫ್ ಸ್ಟೈಲಲ್ಲಿ ಬರ್ತಾ ಹೋಗುತ್ತೆ. ಇನ್ನ ಆಹಾರ ಅಂತ ಬಂದಾಗಂತೂ ನಮ್ಮ ದೇಹ ಅಂದ್ರೆ ಮೆಜಾರಿಟಿ ನಾವು ಡಿಪೆಂಡ್ ಆಗೋದು ಊಟದ ಮೇಲೆ. ಸೊ ಅಂತ ಆಹಾರನೇ ತೊಂಬತ್ತು ಪರ್ಸೆಂಟ್ ಅಷ್ಟು ಚರ್ಮದ ಕಾಯಿಲೆಗಳನ್ನ ತಂದ್ಕೊಡ್ತಾ ಹೋಗುತ್ತೆ. ಆಹಾರದಲ್ಲಿ ಈಗ ಉಪ್ಪಿನ ಅಂಶ ಹೆಚ್ಚಿರುವಂಥದ್ದು ಒಳ್ಳೇದಲ್ಲ. ಸೊ ಹಾಗಾಗಿ ಪ್ಯಾಕ್ಡ್ ಫುಡ್ಸ್ ಯಾವುದು ನಿಮ್ಮ ಆರೋಗ್ಯಕ್ಕೆ ಒಳ್ಳೇದಲ್ಲ, ಅದು ಚರ್ಮದ ಕಾಯಿಲೆಗಳನ್ನ ತಂದ್ಕೊಡ್ತಾ ಹೋಗುತ್ತೆ. ಮತ್ತೊಂದು, ಈ ತುಂಬಾ ಹೆಚ್ಚಾಗಿ ಹುಳಿ ಮತ್ತೆ ಖಾರ ಇರುವಂಥದ್ದು, ಮಸಾಲೆ ಹೆಚ್ಚಾಗಿರುವಂಥದ್ದು, ಗ್ರೇವಿ ಹೆಚ್ಚಾಗಿರುವಂಥದ್ದು, ನಾವು ಉಪಯೋಗಿಸುವಂಥದ್ರಲ್ಲಿ ಹುಳಿ ಹೆಚ್ಚು, ಅದರಲ್ಲೂ ಕೂಡ ಟೊಮೆಟೊ, ಟೊಮೆಟೊನ ಹೆಚ್ಚಾಗಿ ಹುಳಿಯಾಗಿ ಉಪಯೋಗಿಸ್ತಾ ಇದೀವಿ. ಸೊ ಈ ಟೊಮೆಟೊನ ಹೆಚ್ಚಾಗಿ ತಿಂದಷ್ಟು ಕೂಡ ಚರ್ಮದ ಕಾಯಿಲೆಗಳು ಕೂಡ ಜಾಸ್ತಿನೇ ಆಗ್ತಾ ಹೋಗುತ್ತೆ. ಮತ್ತೊಂದು ವಿರುದ್ಧ ಆಹಾರ ಅಂತ ಹೇಳ್ತೀವಿ. ವಿರುದ್ಧ ಆಹಾರ ಅಂತಂದಾಗ ಸಾಕಷ್ಟು ಬರ್ತಾ ಹೋಗುತ್ತೆ. ಅದರಲ್ಲಿ ಸಿಂಪಲ್ ಆಗಿ ಕೆಲವೊಂದು ಹೆಚ್ಚು ನಾವು ಉಪಯೋಗಿಸುವಂಥದ್ದು ಯಾವುದು ಅಂತಂದ್ರೆ ಹಾಲು. ಹಾಲನ್ನ ನಾವು ಯಾವತ್ತು ಯಾವ್ದ್ರ ಜೊತೆನೂ ಮಿಕ್ಸ್ ಮಾಡಬಾರ್ದು. ಸೀರಿಯಲ್ಸ್ ಜೊತೆ ಮಿಕ್ಸ್ ಮಾಡಬಾರ್ದು, ಪಲ್ಸಸ್ ಜೊತೆ ಮಿಕ್ಸ್ ಮಾಡಬಾರ್ದು. ಅಂದ್ರೆ ಧಾನ್ಯಗಳ ಜೊತೆ, ಅಕ್ಕಿ ಇರ್ಬೋದು, ಬೇಳೆ ಇರ್ಬೋದು, ಗೋಧಿ ಇರ್ಬೋದು, ಯಾವುದೇ ಧಾನ್ಯಗಳ ಜೊತೆ ನೀವು ಹಾಲನ್ನ ಮಿಕ್ಸ್ ಮಾಡೋ ಹಾಗಿಲ್ಲ. ಹಾಗೆ ಹಾಲನ್ನ ಹಣ್ಣು ತರಕಾರಿ ಜೊತೆನೂ ಮಿಕ್ಸ್ ಮಾಡಬಾರ್ದು. ಸೊ ಹಾಗಾಗಿ ಏನಾಗುತ್ತೆ, ಹಾಲು ಅನ್ನುವಂಥದ್ದು ನಾವು ಸಪ್ರೇಟ್ ಆಗಿ ಖಾಲಿ ಹೊಟ್ಟೆಲೋ ಅಥವಾ ತಿಂಡಿ ಊಟ ಆಗಿ ಒಂದು ಟೂ ಅವರ್ಸ್ ಬಿಟ್ಟು ಕುಡಿಬೇಕು ಹೊರತು ಯಾವ್ದ್ರ ಜೊತೆನೂ ಮಿಕ್ಸ್ ಮಾಡೋದಲ್ಲ. ಸೊ ನೀವೊಂದು ಪಾಯಸ ಮಾಡ್ತೀರಾ, ಹಾಲು ಹಾಕ್ತೀರಾ, ತಪ್ಪು. ನೀವು ತಿಂಡಿ ತಿಂದ ತಕ್ಷಣ ಮಗುಗೆ ಹಾಲು ಕೊಡ್ತೀರಾ ಅಥವಾ ನೀವು ಕಾಫಿ ಟೀ ಕುಡಿತೀರಾ, ಅದು ಕೂಡ ತಪ್ಪು. ಇಲ್ಲ ಯಾವ್ದಾನ ಒಂದು ರೆಸಿಪಿಗೆ ಹಾಲು ಹಾಕಿ ನೀವು ಮಾಡ್ತಾ ಇದ್ದೀರಾ, ಅಲ್ಲಿ ಕೂಡ ಅದು ಕೂಡ ತಪ್ಪು. ಸಾಕಷ್ಟು ಜನಕ್ಕೆ ಸುಮಾರಷ್ಟು ಅಭ್ಯಾಸ ಇರುತ್ತೆ ಹಾಲನ್ನ ತಿನ್ನುವಂತ ಅಭ್ಯಾಸ. ಅಯ್ಯೋ ನಮ್ಮನೇಲಿ ನಮ್ಮ ಅಜ್ಜಿ ಎಲ್ಲಾರು ಅದನ್ನೇ ತಿಂತಾ ಇದ್ದಿದ್ದು, ನಮ್ಗದು ತುಂಬಾನೇ ಅಭ್ಯಾಸ ಆಗಿದೆ, ಹಾಲನ್ನ ಇಲ್ದಲೆ ಇರಕ್ಕೆ ಆಗಲ್ಲ ಅಂತಾರೆ. ಖಂಡಿತ ಒಳ್ಳೇದಲ್ಲ. ಖಂಡಿತವಾಗ್ಲೂ ಒಂದಲ್ಲ ಒಂದು ಚರ್ಮದ ಕಾಯಿಲೆ ನಿಮ್ಮಲ್ಲಿ ಇದ್ದೇ ಇರುತ್ತೆ. ನಿಮ್ಗೆ ಹಾಲನ್ನ ತಿನ್ನುವಂತ ಅಭ್ಯಾಸ ಇದ್ರೆ ಹಾಲನ್ನ ತಿನ್ನಬಾರ್ದು. ಅಷ್ಟೇ ಅಲ್ಲ, ಹಾಲನ್ನ ಈಗ ಒಬ್ಬಟ್ಟಿಗೆ ಹಾಕೊಳ್ಳುವಂಥದ್ದು, ಮಾವಿನ ಸೀಕರಣೆಗೆ ಹಾಕೊಳ್ಳುವಂಥದ್ದು, ಬಾಳೆಹಣ್ಣು ರಸಾಯನಕ್ಕೆ ಹಾಕೊಳ್ಳುವಂಥದ್ದು, ಎಲ್ಲ ಅಭ್ಯಾಸಗಳು ತಪ್ಪೆ. ಸೊ ನೀವೆಲ್ಲೆಲ್ಲಿ ಹಾಲು ಉಪಯೋಗಿಸ್ತಾ ಇದ್ದೀರಾ, ನಿಮಗ್ ಬೇಕೇ ಬೇಕಾ ತೆಂಗಿನಕಾಯಿ ಹಾಲಿಗೆ ರೀಪ್ಲೇಸ್ ಮಾಡ್ಕೊಳ್ಳಿ, ಆದ್ರೆ ಹಾಲನ್ನ ಉಪಯೋಗಿಸ್ಬೇಡಿ. ಇದು ನಮ್ಮ ಮೊದಲನೇ ವಿರುದ್ಧ ಆಹಾರ ಅತಿ ಹೆಚ್ಚಾಗಿ ಮಾಡ್ತಾ ಇರುವಂಥದ್ದು. ಮೊಸರನ್ನಕ್ಕೆ ಹಾಲು ಹಾಕ್ತೀವಿ, ಅಥವಾ ಹಾಲನ್ನ ಎಲ್ಲ ಕಡೆ ಅಂದ್ರೆ ಹಾಲು ಒಳ್ಳೇದು ಅನ್ನೋ ಕಾರಣಕ್ಕೆ ಹಾಲು ಮತ್ತೆ ಮೊಟ್ಟೆ ಒಟ್ಟಿಗೆ ಕೊಡುವಂಥದ್ದು, ಅಥವಾ ಹಾಲು ಅಥವಾ ಮೀನು ಒಟ್ಟಿಗೆ ತಗೊಳ್ಳುವಂಥದ್ದು. ಹಾಲು ಹೆಲ್ದಿ ಆಹಾರ, ಸೊ ಎಲ್ಲದ್ರ ಜೊತೆ ಕೊಡೋಣ, ಆ health ಜೊತೆ ಈ ಹೆಲ್ತಿನೂ ಬರುತ್ತೆ ಅಂತ ಖಂಡಿತ ಇಲ್ಲ. ಹಾಲು ಹೆಲ್ದಿ ಆಹಾರ ಯಾವಾಗ ಅಂತ ತಿಳ್ಕೊಳ್ಳೋದು ಮುಖ್ಯ. ಒಂದು ಖಾಲಿ ಹೊಟ್ಟೆಲಿ ಅಥವಾ ನಾವ್ ಏನ ತಿಂದು ಒಂದು ಟೂ ಅವರ್ಸ್ ಆದ್ಮೇಲೆ ಮಾತ್ರ, ಬೇರೆ ಟೈಮಲ್ಲಿ ಅಲ್ಲ. ಸೊ ಈಗ ಹಾಲಿನ ನೀವು ಏನಾದ್ರೂ ಇದೀಗ ನಾ ಹೇಳಿರುವಂಥದ್ರಲ್ಲಿ ಏನೋ ಮಾಡ್ತಿದ್ರೆ, ಮಿಲ್ಕ್ ಶೇಕ್ ಇರ್ಬೋದು ಅಥವಾ ಇನ್ಯಾವ್ದಾದ್ರು ಹಾಲಿನ ಜೊತೆ ನೀವು ಮಾಡ್ತಿದ್ರೆ ಇವತ್ತಿಂದನೇ ಅದನ್ನ ನಿಲ್ಲಿಸಿ. ನಿಮ್ಗಿರೋ ಚರ್ಮದ ಕಾಯಿಲೆನೂ ವಾಸಿನೂ ಆಗುತ್ತೆ, ಅಷ್ಟೇ ಅಲ್ಲ ಚರ್ಮದ ಕಾಯಿಲೆ ಬರ್ದಲೇ ಇರೋ ಹಾಗೆ ಕೂಡ ನಿಮ್ಮನ್ನ ಅದು ತಡೆಯುತ್ತೆ. ಹೆಚ್ಚು ನಾವು ತಪ್ಪು ಮಾಡುವಂಥದ್ದು ಹಾಲಲ್ಲಿ, ಆ ಹಾಲಿನ ಬಗ್ಗೆ ತಿಳಿಸಿದ್ವಿ. ಎರಡನೇದು ನಾವು ತಪ್ಪು ಮಾಡುವಂಥದ್ದು ಮೊಸರು, ಹುಳಿ ಹುಳಿ ಅಂತ ತಗೋಬೋದು. ಹುಳಿ ಅಂದ ತಕ್ಷಣ ಅಂದ್ರೆ ಒಳ್ಳೇದು ಯೋಗರ್ಟ್ ಅಂತ ತಗೋತೀವಿ ಅಥವಾ ಟೊಮೆಟೊ ಅಂತ ತಗೋತೀವಿ. ಹುಳಿ ಅನ್ನೋದು ಒಳ್ಳೇದು, ಗಟ್ ಕ್ಲೆನ್ಸಿಂಗ್ ಮಾಡುತ್ತೆ ಅಂತ ಹೇಳಿ ಹೆಚ್ಚಾಗಿ ಟೊಮೆಟೊ ಉಪಯೋಗಿಸುವಂಥದ್ದು ಇಲ್ಲ ಮೊಸರನ್ನ ಉಪಯೋಗಿಸುವಂಥದ್ದು ಮಾಡ್ತಾ ಹೋಗ್ತೀವಿ. ಅದು ಖಂಡಿತವಾಗ್ಲೂ ಒಳ್ಳೇದಲ್ಲ. ಕಡೆ ಊಟದಲ್ಲಿ ಕೊಡೆದಲ್ಲಿ ಮೊಸರನ್ನ ತಿನ್ಲೇಬೇಕು ಅನ್ನುವಂಥದ್ದು ಏನಿದೆ ಅಲ್ಲ ಈ ಅಭ್ಯಾಸ ಇಲ್ಲ, ಅದು ಮಜ್ಜಿಗೆ ಅನ್ನ ತಕ್ರ ಅಂತೆ ಭೋಜನಂ ಅಂತ ಬರುತ್ತೆ. ಆ ತಕ್ರ ಹೋಗಿ ಅದನ್ನ ಮಜ್ಜಿಗೆ ಮಾಡೋ ಸೋಮಾರಿತನದಲ್ಲಿ ಮೊಸರಾಗಿ ಉಳ್ಕೊಂಡಿದೆ. ಮೊಸರು ಅನ್ನೋ ಅಂಥದ್ದು ನಮ್ಮ ದೇಹದಲ್ಲಿ ಅಭಿಷಂಧಿ ಅಂತ ಹೇಳ್ತೀವಿ, ಅಂದ್ರೆ ಅದು ಕಟ್ಟುತ್ತೆ, ಸ್ರೋತೋ ಅವರೋಧಕ ಅಂತ ಹೇಳ್ತೀವಿ. ಅದು ಕಟ್ಟೋದ್ರಿಂದ ಮುಂದಕ್ಕೆ ಅಂದ್ರೆ ಚಾನಲ್ಸ್ ಅಲ್ಲಿ ಒಳ್ಳೆ ರೀತಿಯಾದಂತಹ ನ್ಯೂಟ್ರಿಷನ್ ಮುಂದಕ್ಕೆ ಪಾಸ್ ಆಗೋದಿಲ್ಲ. ನೀವು ಮೊಸರು ತಿನ್ಬೇಕು ಅಂದ್ರೆ ಅದಕ್ಕೆ ಸಾಕಷ್ಟು ರೂಲ್ಸ್ ಇದೆ. ಒಂದು, ಅದು ಸಮ್ಮರ್ ಇರಬಾರ್ದು, ಅಥವಾ ಗ್ರೀಷ್ಮ ಮತ್ತೆ ಶರದ್ ಋತು ಇರಬಾರ್ದು, ರಾತ್ರಿ ಹೊತ್ತಾಗಿರ್ಬಾರ್ದು, ನಿಮಗೆ ಪಿತ್ತ ಕಫದ ತೊಂದರೆಗಳಿರ್ಬಾರ್ದು. ಇಷ್ಟ್ರ ಮಧ್ಯ ನೀವು ತಿಂತೀನಿ ಅಂದ್ರೂ ಕೂಡ ಅದಕ್ಕೆ ನೀವು ಒಂದು ಆ, ಬೆಟ್ಟದ ನೆಲ್ಲಿಕಾಯಿ ಚೂರ್ಣ ಹಾಕ್ಬೇಕು, ಇಲ್ಲ ಕಲ್ಸಕ್ಕರೆ ಹಾಕ್ಬೇಕು, ಇಲ್ಲ ಹೆಸರು ಕಾಳು ನೀರ್ ಹಾಕ್ಬೇಕು. ಹೀಗೆ ಸಾಕಷ್ಟು ನಿಮಗೆ ರೀ ಆ, ಬರ್ತಾ ಹೋಗುತ್ತೆ ಯಾವ ರೀತಿ ಮೊಸರನ್ನ ಉಪಯೋಗಿಸ್ಬೇಕು ಅಂತ. ಸೊ ಇದೆಲ್ಲದನ್ನು ನಾವು ಮಾಡೋದಕ್ಕೆ ಆಗೋದಿಲ್ಲ, ನೆನಪು ಇರೋದಿಲ್ಲ. ಸೊ ಹಾಗಾಗಿ ಮೊಸರನ್ನ ಉಪಯೋಗಿಸ್ಬೇಡಿ. ಮೊಸರು ಗಟ್ಟಿಗೆ ಒಳ್ಳೇದಂತ ಯೋಗರ್ಟ್ ಕುಡಿಯೋದು ಆ ಅಭ್ಯಾಸನೂ ಬೇಡ. ಮನೆಯಲ್ಲಿ ಮಾಡಿರುವಂತ ಮೊಸರನ್ನ ಮಜ್ಜಿಗೆ ಮಾಡ್ಕೊಂಡು ತಗೊಳ್ಳಿ, ಆ ಮಜ್ಜಿಗೆ ಕೂಡ ಒಳ್ಳೇದೇ, ಆದ್ರೆ ಹುಳಿ ಬಂದಿರಬಾರ್ದು. ಎಷ್ಟೋ ಜನ ಮಜ್ಜಿಗೆಗೆ ನಿಂಬೆ ಹಣ್ಣು ಹಾಕ್ತಾರೆ, ಮಜ್ಜಿಗೆಗೆ ಹಾಲು ಹಾಕ್ತಾರೆ, ಆ ರೀತಿ ಎಲ್ಲ ಮಾಡಬೇಡಿ. ಮೊಸರಿಗೆ ನೀರ್ ಹಾಕಿ ಮಾಡಿರುವಂತ ಮಜ್ಜಿಗೆನ ತಗೊಳ್ಳಿ, ಅದಷ್ಟೇ ನಿಮ್ಮ ಆರೋಗ್ಯಕ್ಕೆ ಒಳ್ಳೇದು. ಮತ್ತೊಂದು ಹುಳಿ ಅಂತ ಬಂದಾಗ ಟೊಮೆಟೊ. ಎಷ್ಟು ಟೊಮೆಟೊ ತಿಂತೀರೋ ಅಷ್ಟು ನಿಮ್ಮ ಚರ್ಮದ ಮಾತ್ರ ಅಲ್ಲ, ಬೇರೆ ಕಾಯಿಲೆಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ನೀವು ಟೊಮೆಟೊ ತರೋದು ಎಷ್ಟು ಕಡಿಮೆ ಮಾಡಿ ಎಷ್ಟು ನಿಲ್ಲಿಸ್ತೀರೋ ಅಷ್ಟು ನೀವು ಆರೋಗ್ಯಕರವಾಗಿ ಇರ್ತೀರಾ.